ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಗದಗ ಜಿಲ್ಲಾ ಸಮಿತಿ ರಚನೆ. ಹೌದು, ರವಿವಾರ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗದಗ್ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಎಚ್ ಜಿ ರಮೇಶ್ ಕುಣಿಗಲ್ ಅವರ ಅನುಪಸ್ಥಿತಿಯಲ್ಲಿ ಗದಗ್ ಜಿಲ್ಲಾ ಸಮಿತಿಯನ್ನ ರಚನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಚೆನ್ನಯ್ಯ ವಸ್ತ್ರದ್, ಬೆಳಗಾವಿ ವಲಯ ಘಟಕದ ಉಪಾಧ್ಯಕ್ಷರಾದ ಶಿವಾಜಿ ಸನದಿ, ಧಾರವಾಡ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಗೌಡ ಕುಲಕರ್ಣಿ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಹುಸೇನ್ ಸಾಬ್ ನದಾಫ್, ಬೆಳಗಾವಿ ಜಿಲ್ಲೆಯ ಕಾರ್ಯಾಧ್ಯಕ್ಷರಾದ ಮಹಾಂತೇಶ್ ವಸ್ತ್ರದ್, ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾದ ಹನುಮಂತ್ ಶಿಂದೆ ಸೇರಿದಂತೆ ಅಥಣಿ ತಾಲೂಕಾ ಸಮಿತಿಯ ಸದಸ್ಯರಾದ ಗಜಾನನ್ ಐವಳ್ಳಿ, ಸುರೇಶ್ ಮಾದರ್ ಹಾಜರಿದ್ದರು. ಈ ಕಾರ್ಯಕ್ರಮವನ್ನ ಸಂವಿಧಾನದ ಪೀಠಿಕೆ ಓದುವ ಮುಖಾಂತರ ಆರಂಭಿಸಲಾಯಿತು. ನಂತರ ಗದಗ ಜಿಲ್ಲಾ ಸಮಿತಿಗೆ ನೂತನವಾಗಿ ಪ್ರಕಾಶ್ ಬನ್ನಿಗಿಡದಿವರನ್ನ ಗೌರವ ಅಧ್ಯಕ್ಷರನ್ನಾಗಿ, ಮಂಜುನಾಥ್ ಹದ್ದನ್ನವರ್ ಅಧ್ಯಕ್ಷರು, ಮಂಜುನಾಥ್ ಆಸಂಗಿ ಉಪಾಧ್ಯಕ್ಷರು, ನಿಂಗನಗೌಡ ತಿಮ್ಮಾರೆಡ್ಡಿ ಉಪಾಧ್ಯಕ್ಷರು, ಶೌಕತ್ ಕಾತರ್ಕಿ ಕಾರ್ಯಾಧ್ಯಕ್ಷರು, ಯಾಸಿನ್ ಸಾಬ್ ಬೊಡ್ಲೆಖಾನ್ ಪ್ರಧಾನ ಕಾರ್ಯದರ್ಶಿ, ಡಾಕ್ಟರ್ ಸಿ ಎಸ್ ಹನುಮಂತ ಪಾಲದೊಡ್ಡಿ ಸಹ ಕಾರ್ಯದರ್ಶಿ, ಜಾಕೀರ್ ಹುಸೇನ್ ನಾಗ್ನೂರು ಸಹ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ನಂತರದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಎಲ್ಲ ಪದಾಧಿಕಾರಿಗಳನ್ನ ಗದಗ ಜಿಲ್ಲಾ ಕಮಿಟಿ ವತಿಯಿಂದ ಸತ್ಕರಿಸಲಾಯಿತು. ಇನ್ನು ಸಂಘಟನೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಿವೃತ್ತ ಶಿಕ್ಷಕರಾದ ಪಿ ಎಚ್ ಕಡಿದಾಳ್ ಅವರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿ ಅದ್ಭುತವಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಅನೇಕ ಸಾಮಾಜಿಕ ಹೋರಾಟಗಾರರು ಭಾಗಿಯಾಗಿದ್ರು. ವರದಿ Suresh Madar, J J news Kannada, Gadag.